ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಒಂದೊಳ್ಳೆ ನ್ಯಾಚುರಲ್ ಪೇಂಟ್ಸ್ ಗಳಿಗಾಗಿ ಹುಡುಕಾಡ್ತಾ ಇದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ತೇರದಾಳದ ಸಸಾಲಟ್ಟಿ ಮೇನ್ ರೋಡ್ ನಲ್ಲಿರುವಂತ ಕೆನರಾ ಬ್ಯಾಂಕ್ ಹತ್ತಿರದ ಪಾಟೀಲ್ ಬಿಲ್ಡಿಂಗ್ ನಲ್ಲಿ ಲೊಕೇಟ್ ಆಗಿರ್ತಕ್ಕಂತ ವಿಷ್ಣು ಸಾಗರ್ ದೇಸ್ತೋಟ್ ಹಾಗೂ ಸಂದೀಪ್ ದೇಸ್ತೋಟ್ ಅವರ Nirmala enterprises ಗೆ ಬಂದದೀವ್ರಿ. ತೇರದಾಳದಲ್ಲಿ ವಿನೂತನವಾಗಿ ಈ ಒಂದು ಅಂಗಡಿ ಪ್ರಾರಂಭವಾಗಿದ್ದು, ಇವರಲ್ಲಿ ಮಿದಾಸ್ ಹಾಗೂ ಪ್ರಾಕೃತಿಕ್ ಕಂಪನಿಯ ಸುಪೀರಿಯರ್ ಪೇಂಟ್ಗಳು ಕಡಿಮೆ ದರದಲ್ಲಿ ಸಿಗ್ತಾವ್ರಿ. ಯಾವುದೇ ರೀತಿಯ ಟಾಕ್ಸಿಕ್ ಕೆಮಿಕಲ್ಸ್ ಗಳನ್ನ ಬಳಸದೆ ಹಸುವಿನ ಸಗಣಿಯನ್ನ ಉಪಯೋಗಿಸಿ ನೈಸರ್ಗಿಕ ಸುವಾಸನೆಯನ್ನ ಬೀರುವಂತ ಪೇಂಟ್ ಗಳನ್ನ ಹೋಲ್ಸೇಲ್ ದರದಲ್ಲಿ ಸೇಲ್ ಮಾಡಕತ್ತಾರ್ರಿ. ಇವರಲ್ಲಿ Master Care Silk Luxury Emulsion, Advance Luxury Emulsion, Guard Craze Emulsion, Spark Emulsion ಅಂತ ಸುಪೀರಿಯರ್ ಪೇಂಟ್ ಗಳು ಒಂದೊಳ್ಳೆ ದರದಲ್ಲಿ ಸಿಗ್ತಾವ್ರಿ. ತೇರದಾಳದ 60 ಕಿಲೋಮೀಟರ್ ಸುತ್ತಮುತ್ತಲು ಇವರು ಡಿಸ್ಟ್ರಿಬ್ಯೂಟ್ ಅನ್ನು ಕೂಡ ಮಾಡ್ತಾರೆ. ಇವರಲ್ಲಿ ಪೇಂಟ್ ಗಳು ಅಷ್ಟೇ ಅಲ್ಲದೆ ಪೇಂಟಿಂಗ್ ನ ಮಟೀರಿಯಲ್ಸ್ ಗಳು ಕೂಡ ಒಂದೊಳ್ಳೆ ದರದಲ್ಲಿ ಸಿಗ್ತಾವ್ರಿ. ಇವರು ಪೇಂಟ್ ಗಳ ಮೇಲೆ 10 ವರ್ಷಗಳ ಗ್ಯಾರಂಟಿಯನ್ನು ಸಹ ಕೊಡ್ತಾರ್ರಿ. ಆಯಿಲ್ ಪೇಂಟ್ಸ್, ವುಡ್ ಪೇಂಟ್ಸ್ ಹಾಗೂ ವಾಲ್ ಡಿಸೈನ್ಸ್ ಗಳಿಗೆ ಡಿಸೈನೇಬಲ್ ಕಲರ್ ಪೇಂಟಿಂಗ್ ಶೀಟ್ ಗಳು ಕೂಡ ಒಂದೊಳ್ಳೆ ದರದಲ್ಲಿ ಸಿಗ್ತಾವ್ರಿ. ಎಕೋ ಫ್ರೆಂಡ್ಲಿ ಆಗಿರುವಂತ, ವಿಷಕಾರಿ ಅಂಶ ಇಲ್ಲದಂತ, ಯಾವುದೇ ರೀತಿಯ ದುರ್ವಾಸನೆಯನ್ನ ಹೊಂದಿರದ, ಕೈಗೆಟುಕುವ ದರದಲ್ಲಿ ಸಿಗುವಂತ ಪೇಂಟ್ಸ್ ಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ನಿಮಗೆ ಇಲ್ಲಿ ಸಿಗ್ತಾವ್ರಿ. ಅತಿ ಕಡಿಮೆ ದರದಲ್ಲಿ ಸ್ಮೂತ್ ಫಿನಿಶಿಂಗ್ ಹಾಗೂ ಸುಪೀರಿಯರ್ ಕ್ವಾಲಿಟಿಯನ್ನ ಹೊಂದಿರತಕ್ಕಂತ ಪೇಂಟ್ಸ್ ಗಳನ್ನ ಖರೀದಿ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತ ಮೊಬೈಲ್ ನಂಬರ್ಸ್ ಗಳಿಗೆ ಕಾಲ್ ಮಾಡಿ ವಿಚಾರಿಸ್ರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.